नाथ महाराज की जय।
सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्।
SRI SAI SANDESHA. ಒಬ್ಬ ಗುರುವಿನಲ್ಲಿ ದೃಢ ವಿಶ್ವಾಸವಿಡು. ಸತ್ಸಂಗದಲ್ಲಿ ಯಾರಿಗೆ ಪೂರ್ಣ ವಿಶ್ವಾಸ ಮತ್ತು ನಂಬಿಕೆ ಇರುವುದಿಲ್ಲವೋ ಅವರಿಗೆ ನಾಮ ಜಪವನ್ನಾಗಲಿ ಅಥವಾ ಧ್ಯಾನ ಮಾಡುವುದಕ್ಕಾಗಲಿ ಬಲವಂತ ಮಾಡಬೇಡ. ನನ್ನ ಅನೇಕ ಭಕ್ತರು ತಾವು ಯಾವಾಗಲೂ ನನ್ನ ಜಪ ಮಾಡುತ್ತೇವೆ ಮತ್ತು ನಿನ್ನ ಬಗೆಗೆ ಪ್ರಚಾರ ಮಾಡುತ್ತಿದ್ದೇವೆಂದು ಅಹಂಕಾರದಿಂದಿರುತ್ತಾರೆ. ಈ ಅಹಂಕಾರವು ಅವರನ್ನು ಅಹಂಗೆ ಕಾರಣವಾದ ಅಧೋಗತಿಗೆ ಹೋಗುತ್ತಾರೆ. ಯಾರು ನನ್ನನ್ನು ಮಾತಾಪಿತರೆಂದು ಭಾವಿಸುತ್ತಾರೋ, ನನ್ನ ಭಕ್ತರನ್ನು ಅವರ ಸಂಬಂಧಿಗಳೆಂದು ಭಾವಿಸುತ್ತಾರೋ ಅವರು ಸತ್ಸಂಗದಲ್ಲಿ ಪಾಲ್ಗೊಳ್ಳಲು ಅರ್ಹರು. ಯಾರು ತಮ್ಮ ಚಂಚಲ ಮನಸ್ಸಿನ ಪ್ರೀತಿ ಮತ್ತು ನೋವು ನಲಿವುಗಳನ್ನು ತಾತ್ಸಾರದಿಂದ ನೋಡುವರೋ ಅವರು ಬ್ರಹ್ಮನನ್ನು ನೋಡಲು ಸಾಧ್ಯರು. ಬ್ರಹ್ಮನನ್ನು ಅರ್ಥ ಮಾಡಿಕೊಳ್ಳಲು ನನ್ನನ್ನು ಅರ್ಥ ಮಾಡಿಕೊಳ್ಳಬೇಕು. ನನ್ನನ್ನು ಶುದ್ಧ, ಸೌಮ್ಯ, ಕಳಂಕರಹಿತ ಸಮದರ್ಶಿ ಎಂದು, ಬ್ರಹ್ಮನೆಂದು ಅರ್ಥ ಮಾಡಿಕೊಳ್ಳಿ. ಯಾರು ನನ್ನನ್ನು ಅಚಲ ಮನಸ್ಸಿನಿಂದ ಮತ್ತು ದೃಢವಾದ ಭಕ್ತಿಯಿಂದ ಪೂಜಿಸುವರೋ ಆಗ ನನಗೆ ಸಂತೃಪ್ತಿ. ಅನೇಕರು ನಿನಗೆ ತೊಂದರೆ ಕೊಡಲು ಹವಣಿಸಬಹುದು. ಅವರನ್ನು ದ್ವೇಷಿಸಬೇಡ. ಅವರನ್ನು ಕ್ಷಮಿಸಿ ಅವರಲ್ಲಿ ಆದರ ತೋರಿಸು. ಅವರನ್ನು ಕ್ಷಮಿಸಿ ಆದರವನ್ನು ಬೆಳೆಸಿಕೊಂಡು ಒಳ್ಳೆಯ ನಡತೆಯನ್ನು ಕಲಿ. ನನ್ನ ವೇದಾಂತವನ್ನು ತಿಳಿದುಕೊಂಡು ಅದನ್ನು ಪ್ರಚಾರ ಮಾಡು. ಎಲ್ಲರೂ ನನ್ನ ಸಂದೇಶಗಳನ್ನು, ಅದ್ಭುತ ವೇದಾಂತವನ್ನು ಅರ್ಥ ಮಾಡಿಕೊಳ್ಳುತ್ತೀರಿ. ಅದನ್ನು ಪ್ರಚಾರ ಮಾಡಲು ಹಿಂಜರಿಯುತ್ತೀರಿ. ಲೌಕಿಕ ಸುಖಗಳ ಕಡೆ ಗಮನ ಬೇಡ. ಆಸೆ ನಿರಾಸೆಗಳು ತುಂಬಿವೆ. ನೀವು ಇವುಗಳನ್ನು ತ್ಯಜಿಸದಿದ್ದಲ್ಲಿ ನಿಮ್ಮ ಸಾಧನೆ ಫಲಿಸುವುದು ಕಷ್ಟ.